ಹಾಯ್, ಹಲೋ, ನಮಸ್ತೆ. ಇತ್ತೀಚೆಗೆ ನೇಪಾಳದಲ್ಲಿ ನಡೆದಿರುವಂತಹ Gen Z ಜನ್ರೇಷನ್ ಅವ್ರದ್ದು ಪ್ರತಿಭಟನೆಗಳು ಇಡೀ ವಿಶ್ವಾದ್ಯಂತ ಎಲ್ಲರ ಗಮನವನ್ನು ಸೆಳೆದಿದೆ. ಹೌದು, ಯಾಕೆ ಈ ಒಂದು ಘಟನೆ ನಡೀತು? ಸೋಶಿಯಲ್ ಮೀಡಿಯಾ ಬ್ಯಾನ್ನಿಂದ ಆರಂಭ ಆದಂತಹ ಈ ಒಂದು ಹೋರಾಟ ಇವತ್ತು ಭ್ರಷ್ಟಾಚಾರ ಮತ್ತು ಅನ್ಯಾಯದ ವಿರುದ್ಧ ಪ್ರತಿ ಧ್ವನಿಯನ್ನು ಎತ್ತಿದ್ದಾರೆ. ಸೊ ಯಾಕೆ, ಏನಿದು ಘಟನೆ, ಇದ್ರ ಹಿಂದೆ ಇರುವಂಥ ಕಾರಣ ಏನು ಮತ್ತು ಇದರಿಂದ ಮುಂದೆ ಏನೆಲ್ಲ ಆಗ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಸೊ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಏನು ಘಟನೆ ನಡೀತು ಅಂತ ಹೇಳಿ ನೋಡೋಣ. ಸೊ ನೇಪಾಳ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದ್ರೆ, Facebook, Instagram, WhatsApp, YouTube ಸೇರಿ ಇಪ್ಪತ್ತಾರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳನ್ನು ನಿಷೇಧ ಮಾಡುತ್ತೆ. ಸೊ ಇದು ತಿಳಿದಂತಹ ಈ ಒಂದು Gen Z ಜನ್ರೇಷನ್ನವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತಕ್ಷಣ ನಮ್ಮ ಒಂದು ಮಾತಿನ ಸ್ವಾತಂತ್ರ್ಯದನ್ನೇ ನೀವು ಕಿತ್ಕೊಂಡಿದ್ದೀರಾ ಅಂತ ಹೇಳಿ ಸೆಪ್ಟೆಂಬರ್ ಎಂಟನೇ ತಾರೀಕಿನಿಂದ ಇಡೀ ದೇಶದಾದ್ಯಂತ ಪ್ರತಿಭಟನೆಗಳು ಎಲ್ಲ ಕಡೆ ಶುರು ಆಗ್ತಾನೆ ಬರುತ್ತೆ. ಸೊ ಇದರಲ್ಲಿ ಭಾಗಿಯಾದಂಥವರೇ ಸಾವಿರಾರು ಜನ ವಿದ್ಯಾರ್ಥಿಗಳು, ಯುವಕರು, ಅತಿ ಹೆಚ್ಚು ಪ್ರತಿಯೊಬ್ಬರು ಪಾಲ್ಗೊಂಡಂಥವ್ರು ಯುವಕರು ಅಂತಲೇ ಹೇಳ್ಬೋದು. ಎಷ್ಟೇ ಜನ ಪೊಲೀಸರು ಇದ್ದರೂ ಸಹ, ಎಷ್ಟೇ ಜನ ಪೊಲೀಸರು ಅವರು ರಬ್ಬರ್ ಗುಂಡಾಗಿರ್ಬೋದು ಅಥವಾ ವಾಟರ್ ಕ್ಯಾನನ್ ಫೈರಿಂಗ್ ಆಗಿರ್ಬೋದು, ಏನೇ ಒಂದು ಫೈರ್ ಮಾಡಿದ್ರೂ ಸಹ ಈ ಒಂದು ಜನರನ್ನು, ಯುವಕರನ್ನು ಅವರಿಗೆ ತಡೆಯೋಕ್ಕೆ ಆಗಲೇ ಇಲ್ಲ. ಇದರಿಂದ ಹತ್ತೊಂಬತ್ತು ಜನ ಸಾವಾಗ್ತಾರೆ, ನೂರಾರು ಜನ ಗಾಯಗೊಳ್ತಾರೆ. ಆದರೂ ಸಹ ಈ Gen Z ಎಡಬಿಡದೆ ಹೋರಾಟನ ಮಾಡೇ ಮಾಡ್ತಾರೆ. ಏನು ಮಾಡ್ತಾರೆ? ಸಂಸತ್ತಿಗೆ ಬೆಂಕಿ ಹಚ್ತಾರೆ, ರಾಜಕಾರಣಿಗಳ ಮನೆ ಮನೆಗೂ ನುಗ್ಗಿ ದಾಳಿ ಮಾಡ್ತಾರೆ. ಸಾರ್ವಜನಿಕ, ಅದಲ್ದಲೆ ಪಾಪ ಸಾರ್ವಜನಿಕ ಒಂದು ಕಟ್ಟಡಗಳಾಗಿರ್ಬೋದು, ವ್ಯಾನ್ಗಳಾಗಿರ್ಬೋದು, ಟೈರ್ಸ್ ಆಗಿರ್ಬೋದು, ಈ ರೀತಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ತಮ್ಮ ತಮ್ಮ ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಸೊ ಏನಪ್ಪ ಕಾರಣ? ಇದು ಕೇವಲ ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗಿದ್ದೇನಾ? ಅಲ್ಲ. ಸೊ Gen Z ಅವರು ಏನು ಮಾಡ್ತಾರೆ ಅಂದರೆ, ಬರೀ ಸೋಷಿಯಲ್ ಮೀಡಿಯಾ ಅಷ್ಟೇ ಅಲ್ಲ, ನೇಪಾಳದಲ್ಲಿ ಭ್ರಷ್ಟಾಚಾರ ತಲೆ ಎತ್ತಿದೆ, ನಿರುದ್ಯೋಗ ತುಂಬ ಹೆಚ್ಚಾಗ್ತಾ ಇದೆ, ಆಸ್ತಿ ಸ ಅಸಮಾನತೆ ತುಂಬ ಇದೆ, ಇದು ಎಲ್ಲರ ವಿರುದ್ಧನೂ ಸಹ ಕೋಪಗೊಂಡಂಥವ್ರು ಎಲ್ಲದನ್ನು ನೋಡ್ಕೊತ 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 ಬಂದು ಒಂದು ದಿನ ಎಲ್ಲರೂ ಸಹ ಒಗ್ಗೂಡಿ, Gen Z ಅನ್ನೋರ್ದು ಜನ್ರೇಷನ್ ನೋಡಿ ಎಷ್ಟು ಒಗ್ಗಟ್ಟಿದೆ ಅವರಲ್ಲಿ ಅಂತೇಳಿ. ಸೊ ಇವರೆಲ್ಲರೂ ಸಹ ಏನು ಮಾಡ್ತಾರೆ, ಒಗ್ಗಟ್ಟಾಗಿ ಈ ಒಂದು ಹೋರಾಟನ ಶುರು ಮಾಡ್ತಾರೆ. ನೆಪೋ ಕಿಡ್ಸ್ ಅಂದರೆ ರಾಜಕಾರಣಿಗಳ ಮಕ್ಕಳು ಏನೆಲ್ಲ ಇರ್ತಾರಲ್ವ, ಸೊ ಅಂಥವರ ಮಕ್ಕಳು ಲಕ್ಸುರಿ ಲೈಫನ್ನು ಲೀಡ್ ಮಾಡ್ಕೊತ ಅವರು ಒಂದು ಫೋಟೋಸು ಅವು ಇವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಇದರಿಂದ ಈ ಒಂದು ವಿಚಾರ ಪ್ರತಿಯೊಂದು ನೇಪಾಳದಲ್ಲಿರುವಂಥ ಸಾರ್ವಜನಿಕರಿಗೆ ತಿಳಿಯುತ್ತೆ ಅಂತೇಳಿ ಏನು ಮಾಡ್ತಾರೆ, ಆ ಒಂದು ನೇಪಾಳ ಸರ್ಕಾರ ಸೋಷಿಯಲ್ ಮೀಡಿಯಾನ ಬ್ಯಾನ್ ಮಾಡುತ್ತೆ. ಈ ಇದೆಲ್ಲ ತಿಳಿದಂತಹ Gen Z ಅವ್ರು ಏನು ಮಾಡ್ತಾರೆ, ಒಂದು ದಿನಕ್ಕಾಗಿ ಕಾದಿದ್ದು ಈ ಒಂದು ಆಕ್ರಮಣ ಆಕ್ರಮಣ ಮಾಡೇ ಮಾಡ್ತಾರೆ. ಇದರಿಂದ ಪರಿಣಾಮ ಏನೆಲ್ಲ ಆಯಿತು ಅಂತ ಹೇಳಿದ್ರೆ, ಗೃಹ ಸಚಿವರು ರಮೇಶ್ ಲೇಖಕ್ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಇನ್ನು ಸರ್ಕಾರ ಸೋಷಿಯಲ್ ಮೀಡಿಯಾ ಏನು ಬ್ಯಾನ್ ಮಾಡಿತ್ತಲ್ಲ ಅದನ್ನು ಸ್ವಲ್ಪ ಹಿಂತೆಗೆದುಕೊಳ್ಳುತ್ತೆ. ಇನ್ನು ಯುವಕರು ಏನೆಲ್ಲ ಬೇಡಿಕೆ ಇಟ್ಟಿದ್ರೋ ಅದನ್ನು ಒಂದೊಂದಾಗೆ ನಾವು ಪರಿಗಣಿಸಿ ನೋಡ್ತೀವಿ, ವಿಚಾರಿಸ್ತೀವಿ, ಅದರಿಂದ ಯಾವುದನ್ನು ನಾವು ಇದು ಮಾಡ್ಬೋದು, ಭ್ರಷ್ಟಾಚಾರ ನಿವಾರಣೆ ಮಾಡುವಂಥ ಒಂದು ಭರವಸೆಯನ್ನು ನೀಡ್ತಾ ಹೋಗ್ತಾರೆ. ಈ ರೀತಿಯಾಗಿ ನೇಪಾಳದ ಒಂದು ನಡೆದಂತಹ ಒಂದು ಘಟನೆ ಇಡೀ ದೇಶದಾದ್ಯಂತ ಪ್ರತಿಯೊಬ್ಬರಿಗೂ ಒಂದು ಪಾಠ ಕಲಿಸುತ್ತೆ. ಒಂದು ಯುವಕರು ಅನ್ನೋರು ಒಗ್ಗಟ್ಟಾಗಿ ನಿಂತರೆ ಏನೆಲ್ಲ ನಾವು ಸಾಧನೆ ಮಾಡ್ಬೋದು, ಏನೆಲ್ಲ ಒಂದು ತಡೆಗಟ್ಬೋದು. ನೋಡಿ, ಇವಾಗ ಭ್ರಷ್ಟಾಚಾರನೇ ನಿರ್ಮೂಲನೆ ಆಗ್ ಸಂಪೂರ್ಣವಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಅಲ್ಲಿನ ಒಂದು ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ ಅಲ್ವಾ. ಸೊ ಒಂದು ಇದರಿಂದ ಇನ್ನು ಉಳಿದಂತಹ ಎಲ್ಲ ನಾವೆಲ್ಲ ಏನು ಅರ್ಥ ಮಾಡ್ಕೊಬೇಕು, ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಕೇವಲ ಮನರಂಜನೆಗೆ ಅಷ್ಟೇ ಅಲ್ಲ, ಒಂದು ಸಮಾಜ ಬದಲಾವಣೆಗೆ ಒಂದು ಶಕ್ತಿಯುತ ಸಾಧನ ಅಂತೇಳಿ ನಾವು ಅರ್ಥ ಮಾಡ್ಕೊಬೇಕು. ಅದನ್ನು ಸರಿಯಾದ ದಾರಿಯಲ್ಲಿ ನಾವು ಅದನ್ನು ಬಳಸ್ಕೊಬೇಕು. ಆಗ ನಾವು ಸರಿಯಾದ ಒಂದು ಸರ್ಕಾರವನ್ನು ಪಡೆದಂತಾಗತ್ತೆ. ನೋಡಿ, ನೇಪಾಳ ಸರ್ಕಾರನೇ ತಲೆ ಬೇಕು ತಲೆ ಬಾಗಬೇಕಾಯ್ತು ಈ ಒಂದು Gen Z ಜನ್ರೇಷನ್ಗೆ ಅಲ್ವಾ. ಸೊ ಈ ವಿಡಿಯೋದಲ್ಲಿ ನಿಮಗೆ ಈ ಅರ್ಥ ಆಯಿತು ಅಂತೇಳಿ ಅಂದ್ಕೊತೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಂಕ್ಷಿಪ್ತವಾಗಿ ಹೇಳೋ ಒಂದು ಪ್ರಯತ್ನ ಮಾಡಿದ್ದೀನಿ. ಏನಾದರೂ ನಿಮ್ಮ ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದ.